ನೋಡಿ ಫ್ರೆಂಡ್ಸ್, ಇವತ್ತು ನಾನು ಗೊಜ್ಜವಲಕ್ಕಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಕಾಲು ಕೆ ಜಿ ಅವಲಕ್ಕಿ ತೊಗೊಂಡಿದ್ದೀನಿ, ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ, ಮತ್ತು ಕರಿಬೇವು ಸೊಪ್ಪು ತೊಗೊಂಡಿದ್ದೀನಿ, ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಉದ್ದಿನಬೇಳೆ, ಕಡಲೆಬೇಳೆ ಆ್ಯಂಡ್ ಕಡಲೆ ಬೀಜ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಹುಣಸೆ ರಸ, ಹುಣಸೆಹಣ್ಣು ಅರ್ಧ ಲೀಟರ್ ನೀರಿಗೆ ಹುಣಸೆಹಣ್ಣು ಮತ್ತು ಉಪ್ಪು ಮತ್ತು ಸಕ್ಕರೆ, ಸ್ವಲ್ಪ ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಅಚ್ಚ ಖಾರದ ಪುಡಿ, ಇಷ್ಟನ್ನು ಹಾಕಿಸಿ ಅರ್ಧ ಲೀಟ್ರ್ ನೀರಿಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಮೊದಲಿಗೆ ಗ್ಯಾಸ್ ಆನ್ ಮಾಡೋಣ ಫ್ರೆಂಡ್ಸ್. ಇದನ್ನು ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ ಹುರಿಬೇಕು. ಇದನ್ನು ಸ್ವಲ್ಪ ಬ್ರೌನ್ ಬರ್ಸ್ಕೋಬೇಕು. ಬ್ರೌನ್ ಕಲರ್ ಬರೋ ತನಕ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಓಕೆನಾ ಫ್ರೆಂಡ್ಸ್? ನೋಡಿ ಫ್ರೆಂಡ್ಸ್, ಇದು ಆಲ್ರೆಡಿ ಬ್ರೌನ್ ಕಲರ್ ಬರ್ತಾ ಇದೆ. ಇದನ್ನು ಫುಲ್ಲು ಹಿಂಗೆ ಹುರ್ಕೊಬೇಕು. ಹುರಿದ್ಬಿಟ್ಟು ಸ್ವಲ್ಪ ಹೊತ್ತು ಹುರಿಬೇಕು. ಫುಲ್ಲು ಇದು ಇದಾಗೋ ತನಕ ತಳ ಹಿಡಿದಂಗೆ ಹುರಿಬೇಕು. ಓಕೆನಾ? ಓಕೆನಾ? ಇವಾಗ ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಸ್ವಲ್ಪ ತಣ್ಣಗಾಗುತ್ತೆ. ಸ್ವಲ್ಪ ತಣ್ಣಗಾದಮೇಲೆ ಮಿಕ್ಸಿ ಜಾರಿಗೆ ಇದನ್ನು ಜಾರಿಗೆ ಹಾಕಿದ್ದೀನಿ. ಇದನ್ನು ಇವಾಗ ಗ್ರೈಂಡ್ ಮಾಡಬೇಕು. ಇವಾಗ ಇದು ಗ್ರೈಂಡ್ ಆಗಿದೆ ಫ್ರೆಂಡ್ಸ್. ನೋಡಿ, ಇದು ಇಷ್ಟು ಗ್ರೈಂಡ್ ಆಗಿದೆ. ಓಕೆನಾ? ಇದು ಗ್ರೈಂಡ್ ಮಾಡಿರೋದನ್ನ ಗ್ರೈಂಡ್ ಆಗಿರೋದನ್ನ ಇದಕ್ಕೆ ಸುರ್ಕೋತಾ ಇದ್ದೀನಿ. ಓಕೆನಾ? ಇದನ್ನು ಸುರ್ಕೋತಾ ಇದ್ದೀನಿ. ಓಕೆನಾ? ಇದನ್ನು ಸುರ್ಕೊಂಡು ಹೀಗೆ ಸ್ವಲ್ಪ ಹಾಕ್ಕೊಂಡು ಇದನ್ನು ಸ್ವಲ್ಪ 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 ನೀರು ಹಾಕೋತಾ ಮಿಕ್ಸ್ ಮಾಡಬೇಕು. ಸ್ವಲ್ಪನೂ ಗಟ್ಟಿಮುಟ್ಟಿಲ್ಲದೆ ಇರೋ ಥರ ಇದನ್ನು ಮಿಕ್ಸ್ ಮಾಡಬೇಕು. ಓಕೆನಾ? ಇದು ಫುಲ್ಲು ಉದುರು ಉದುರು ಆಗಬೇಕು. ಆ ಥರ ಅಂದರೆ ಹಿಟ್ಟಿಲ್ಲದೆ ಇರೋ ಥರ ಉದುರಾಗಬೇಕು. ಇದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇರಬೇಕು. ನೋಡಿ ಫ್ರೆಂಡ್ಸ್, ಇದು ಈ ಥರ ಕಲಸಿದ್ದೀನಿ. ಇದು ಕಲಸಿ ಸ್ವಲ್ಪ ಹೊತ್ತು ಒಂದು ಕಾಲು ಗಂಟೆ ನೆನೆಯೋದಿಕ್ಕೆ ಬಿಡಬೇಕು. ಇದನ್ನು ನೆನೆಸಿ ಇಟ್ಬಿಟ್ಟು ಕಾಲು ಗಂಟೆ ಆದಮೇಲೆ ಒಗ್ಗರಣೆ ಮಾಡಬೇಕು ಫ್ರೆಂಡ್ಸ್. ಇದು ಕಾಲು ಗಂಟೆ ನೆನೆಸಿದ್ದೀನಿ. ನೆನೆಸಿದ ಮೇಲೆ ಫುಲ್ಲು ಉದುದ್ರಾಗಿ ಬಂದಿದೆ, ಸರಿನಾ? ಇದು ಫುಲ್ಲು ಉದುದ್ರಾಗಿದೆ. ಇವಾಗ ನೆಕ್ಸ್ಟು ಬಾಣಲಿ ಇಡ್ತಾಯಿದ್ದೀನಿ, ಪ್ಯಾನ್ ಇಡ್ತಾಯಿದ್ದೀನಿ. ಪ್ಯಾನ್ ಇಟ್ಟು ಗ್ಯಾಸ್ ಹಚ್ತಾ ಇದ್ದೀನಿ.
ಪ್ಯಾನ್ ಕಾದಿದೆ. ಇವಾಗ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ, ಫೋರ್ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ, ಓಕೆನಾ? ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ, ಸಾಸಿವೆ ಸಿಡಿಲಿ. ಇವಾಗ ಸಾಸಿವೆ ಸಿಡಿತೈತೆ. ಇವಾಗ ಕರಿಬೇವು ಕರಿಬೇವು ಹಾಕ್ತಾಯಿದ್ದೀನಿ. ಇವಾಗ ನೆಕ್ಸ್ಟು ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಕಡಲೆ ಬೀಜ ಹಾಕ್ತಾಯಿದ್ದೀನಿ, ಕಡಲೆ ಬೀಜ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇದನ್ನು ಸ್ವಲ್ಪ ಡೀ ಡೀಪ್ ಫ್ರೈ ಮಾಡೋಣ. ಕಡಲೆ ಬೀಜ ಸ್ವಲ್ಪ ಫ್ರೈ ಆಗಬೇಕು, ಓಕೆನಾ? ಇವಾಗ ಕಡಲೆಬೇಳೆನ ಹಾಕೋಣ. ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಇಷ್ಟನ್ನು ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಆ್ಯಂಡ್ ಉದ್ದಿನಬೇಳೆ ಇದನ್ನು ಅಷ್ಟನ್ನು ಹಾಕಿ ಫುಲ್ಲು ಡೀಪ್ ಫ್ರೈ ಮಾಡೋಣ, ಓಕೆನಾ? ಇದು ಫುಲ್ಲು ಡ್ರೈ ಆಗಬೇಕು. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಇದು ಗೊಜ್ಜವಲಕ್ಕಿ. ಸ್ವಲ್ಪ ಎಲ್ಲ ಹದ ಹಾಕ್ಕೊಂಡು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಮತ್ತು ತುಂಬಾ ಚೆನ್ನಾಗಿ ಬರುತ್ತೆ. ಫುಲ್ಲು ಫ್ರೈ ಆಗಿದೆ ಫ್ರೆಂಡ್ಸ್, ಇದು ಫುಲ್ಲು ಫ್ರೈ ಆಗಿದೆ. ಇವಾಗ ನಾನು ಇಟ್ಕೊಂಡಿರೋಂಥ ಇದನ್ನು ಇಲ್ಲಿಗೆ ಹಾಕ್ತಾ ಇದ್ದೀನಿ, ಓಕೆನಾ? ಇದು ಫುಲ್ಲು ಇವಾಗ ಇದರಲ್ಲಿ ಫುಲ್ಲು ಸಾಫ್ಟ್ ಆಗಬೇಕು ಫ್ರೆಂಡ್ಸ್. ಈ ಥರ ಮಿಕ್ಸ್ ಮಾಡಬೇಕು, ನೀಟಾಗಿ ಫುಲ್ಲು ಮಿಕ್ಸ್ ಮಾಡಬೇಕು, ಓಕೆನಾ?
ಈ ಥರ ಫುಲ್ಲು ಮಿಕ್ಸ್ ಮಾಡಬೇಕು. ಉರಿನ ಫುಲ್ಲು ಲೋ ಫ್ಲೇಮಲ್ಲಿ ಕೊಟ್ಕೊಳ್ಳಿ. ಫುಲ್ಲು ಲೋ ಫ್ಲೇಮಲ್ಲಿ ಕೊಟ್ಕೊಂಡು ಇದನ್ನು ಇದು ಈ ಥರ ಮಿಕ್ಸ್ ಮಾಡಿದರೆ ವಿಡಿಯೋ. ಫೈನಲಿ ಗೊಜ್ಜವಲಕ್ಕಿ ರೆಡಿಯಾಗಿದೆ. ದಯವಿಟ್ಟು ಎಲ್ಲರೂ ಆದಷ್ಟು ಟ್ರೈ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.